ವೀರಶೈವಲಿಂಗಾಯ್ ಕೈ ಕೈಗಿಡ್ತಿದೆ ಅದು ನಿಮ್ಗೆ ತಮಗೆಲ್ಲ ಗೊತ್ತಿರಂಗೆ ಬಹಳ ದಿನದಿಂದ ಬಿಜೆಪಿ ಜೊತೆ ಗುಡ್ಸ್ಕೊಂಡಂತ ಒಂದು ಕೋಮು ಮನೆ ಬರದಾಗ ಏನ್ ಬರ್ದಿದೆ ಗೊತ್ತಿಲ್ಲ ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಹೋಗಿದ್ದೆಲ್ಲ ಅದಾಗಲಿ ಫಸ್ಟ್ ನಮ್ಮ ಸಾಹೇಬ್ರಾಗ್ಬಿಟ್ರೆ ನಾನು ಅದಂಗೆ ಅನೌನ್ಸ್ ಆಗಿಲ್ಲ ಎಮ್ ಎಲ್ ಸಿ ಸ್ಥಾನಗಳು ನಾಲ್ಕಿದೆ ಕಳೆದ ಚುನಾವಣೆಯಲ್ಲಿ ನಾವು ನೂರ ಮೂವತ್ತಾರು ಸೀಟ್ ಬಂದಿದ್ವಿ ತದನಂತರ ಬೈ ಎಲೆಕ್ಷನ್ ಅಲ್ಲಿ ಮೂರ್ ಗೆದ್ವಿ ನೂರ ಮೂವತ್ತೊಂಬತ್ತು ಜನ ಗೆದ್ದಿದ್ವಿ ಇಷ್ಟೆಲ್ಲ ಗೆಲ್ಲಬೇಕು ಅಂದರೆ ರಾಜ್ಯದಲ್ಲಿ ಪ್ರಬಲ ಕೋಮು ವೀರಶೈವಲಿಂಗಾಯತಕ್ಕೆ ಕೋಮ್ ಇದೆ ಆ ವೀರಶೈವಲಿಂಗಾಯತ ಕೋಮು ಹಿಡಿದಿದೆ ಅದು ನಿಮಗೆ ತಮಗೆಲ್ಲ ಗೊತ್ತಿರೋಂಗೆ ಭಾಳ ದಿನದಿಂದ ಬಿ ಜೆ ಪಿ ಜೊತೆ ಗುಡ್ಸ್ಕೊಂಡಂಥ ಒಂದು ಕೋಮು ಆ ಕೋಮನ್ನು ಇವತ್ತೇನಾರು ನಾವು ಕಾಂಗ್ರೆಸ್ ಪಕ್ಷದ ಕಡೆ ಏನು ಬಂದಿದೆ ಅದನ್ನಿಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದರೆ ಅದಕ್ಕೊಂದು ಹೆಚ್ಚು ಒತ್ತು ಕೊಡಬೇಕು ಆ ತಣ ನಾನು ನಿನ್ನೆ ಮನವಿ ಮಾಡಿದ್ದೀನಿ ವೀರಶೈವಲಿಂಗಾಯತರ ಒಬ್ಬರಿಗೆ ಒಂದು ಅವಕಾಶ ಮಾಡಿಕೊಡಿ ಎಮ್ ಎಲ್ ಸಿ ಸ್ಥಾನ ಅಂತ ಒಟ್ಟೆ ನಮ್ಮ ಪಕ್ಷ ಬಲ ಆಗ್ತದೆ ಏನಾದ್ರಲ್ಲಿ ವೈಯಕ್ತಿಕ ಏನಿಲ್ಲ ಪಕ್ಷ ಬಲಪಡಿಸ್ಬೇಕಪ್ಪ ಅಂದರೆ ಅವನ್ನೆಲ್ಲ ನೋಡಬೇಕಾಗ್ತದೆ ಒಂದು ನಾಲ್ಕು ಸ್ಥಾನ ಇದೆ ಒಂದೇ ಇದ್ರು ಬಿಡು ಫೈಟ್ ಅನ್ಬೋದು ನಾಲ್ಕು ಸ್ಥಾನ ಇರೋದ್ರೆ ಒಂದು ವೀರಶೋದಿಂಗ್ ಎದುರು ಕೊಟ್ಟು ಹೋಗ್ತೀವಿ ಹಣೆ ಬರ್ದಾಗ ಏನು ಬರ್ದಿದೆ ಗೊತ್ತಿಲ್ಲ ಅವ್ರು ಡಿಸೆಂಬರ್ ನಂತರ ಮಾತಾಡ್ದು ಹೋಗಿದ್ದೆಲ್ಲ ಅದಾಗಲಿ ಫಸ್ಟ್ ನಮ್ ಸಾಹೇಬ್ರಾಬಿಟ್ರೆ ನಾನಾದಂಗೆ ಡಿಸೆಂಬರ್ ನಂತರ ಮಾತಾಡ್ತೀನಿ